ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ಅತ್ಯಂತ ಶುಭದಾಯಕವಾದ ದಿನ ನಿನಗೋಸ್ಕರನೇ. ಹೌದು ಕಂದ, ಇವತ್ತು ನಿನ್ನ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವೂ ಒಳ್ಳೆಯದಾಗ್ತಾ ಇದೆ. ಜೊತೆಗೆ ಆರ್ಥಿಕ ಸ್ವಲ್ಪ ಮಟ್ಟಿಗೆ ಉತ್ತಮನೂ ಆಗ್ತಾ ಇದೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರುತ್ತೀರ. ಪತಿ ಪತ್ನಿ ತಂದೆ ಮಕ್ಕಳ ನಡುವೆ ಇವತ್ತು ಯಾವ ಗಲಾಟೆಯೂ ಆಗೋದಿಲ್ಲ. ಹೆದರಬೇಡ, ನೆಮ್ಮದಿಯಿಂದ ಇರು. ಆದರೆ ಒಂದು ಮಾತು, ನಾನು ಯಾವುದಾದ್ರೂ ರೂಪದಲ್ಲಿ ಬಂದೇ ಬರುತ್ತೇನೆ ನಿನ್ನ ಮನೆಗೆ. ನನಗೆ ನಿಂಬೆಹಣ್ಣಿನ ಶರ್ಬತ್ತು ಮಾತ್ರ ಮಾಡಿಡು. ನೀ ಮಾಡಿಡು, ಯಾವುದಾದ್ರೂ ರೂಪದಲ್ಲಿ ನಿನಗೆ ಗೊತ್ತಿಲ್ಲದವರ ರೂಪದಲ್ಲಿ ಬಂದು ಕೇಳೇ ಕೇಳುತ್ತೇನೆ, ನನಗೆ ಕೊಡು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಒಂದು ಸಾತ್ವಿಕವಾದ ಒಂದು ಅರ್ಥ ಇದೆ ಕಂದ. ಹೊರಗಿನಿಂದ ಯಾರಾದರೂ ಬಿಸಿಲಿಂದ ಬಂದಾಗ ತಂಪಾದ ಪಾನೀಯ ಕೊಟ್ಟರೆ ಅವರ ಮನಸ್ಸು ಎಷ್ಟೊಂದು ಸಮಾಧಾನದಿಂದ ಶಾಂತತೆಯಿಂದ ಇರುತ್ತದೋ ಅಷ್ಟು ನಿನಗೆ ಆಶೀರ್ವಾದ ಮಾಡೇ ಮಾಡುತ್ತಾರೆ. ಹಾಗೆಯೇ ಮತ್ತೊಂದು ಮಾತು, ನಿನ್ನ ಮನೆಯಲ್ಲಿ ಕೆಲಸ ಮಾಡೋವರ್ನೆಂದು ಕೀಳಾಗಿ ನೋಡಿಕೊಳ್ಳಬೇಡ, ಎಂದೂ ನೋಡಿಕೊಳ್ಳಬೇಡ. ನೀನು ಕೊಡುವಂಥ ದುಡ್ಡು ಅವರಿಗೆ ಕಡಿಮೆನೇ, ಆದರೆ ಅವರು ಮಾಡ್ತಕ್ಕಂಥ ಕೆಲಸ ಆ ಸಮಯದಲ್ಲಿ ನಿನಗೆ ಅತ್ಯಂತ ಮಹತ್ವದಾಗಿರುತ್ತದೆ. ಇದನ್ನು ಅರ್ಥ ಮಾಡಿಕೊ. ಹಾಗೆಯೇ ನಿನ್ನೆ ಒಂದು ಮಾತು ಬೇರೆ ಯಾರೋ ಎದುರಿಗೆ ಅಂದೆ ಅಲ್ಲ ಕಂದ, ಈ ಜೀವನವೇ ಸಾಕಾಗ್ಬಿಟ್ಟಿದೆ, ನಾನು ಸತ್ತರೆ ಸಾಕು ಅಂತ. ಈ ಮಾತು ತುಂಬಿದ ಮನೆಯಲ್ಲಿ ಎಂದೂ ಹೇಳಬೇಡ. ಯಾಕೆಂದರೆ ಸಮಸ್ಯೆ ಇವತ್ತಿರುತ್ತದೆ, ನಾಳೆ ಹೋಗುತ್ತದೆ. ದುಡ್ಡು ಇಲ್ಲದಾಗ ದುಡ್ಡು ಬಂದರೆ ದುಡ್ಡಿನ ಬೆಲೆ ಗೊತ್ತಾಗುತ್ತದೆ. ಹಸಿವೆ ಆದಾಗಲೇ ಊಟದ ಬೆಲೆ ಗೊತ್ತಾಗುತ್ತದೆ. ತುಂಬ ಸುಸ್ತು ಆದಾಗಲೇ ನಿದ್ದೆ ಬೆಲೆ ಗೊತ್ತಾಗುತ್ತದೆ. ಇದನ್ನು ಅರ್ಥ ಮಾಡಿಕೊ. ಹೌದು, ತುಂಬ ದಣಿದಾಗ ನೆಮ್ಮದಿಯಿಂದ ನಿದ್ದೆ ಮಾಡಬಹುದು. ಅದನ್ನು ಹೊರತಾಗಿ ನೀನು ಯಾವಾಗಲೂ ಆರಾಮಾಗಿ ರೆಸ್ಟಾಗಿದ್ದಾಗಲೇ ನಿದ್ದೆ ಮಾಡಂದ್ರೆ ಮಾಡುತ್ತೀಯಾ? ಇಲ್ಲ ಅಲ್ವಾ? ಹಾಗೇನೇ ಜೀವನ. ನಿನಗೆ ಕಷ್ಟ ಬಂದಿದೆ ಅಂದರೆ ಸುಖದ ಬೆಲೆ ಖಂಡಿತವಾಗ್ಲೂ ಗೊತ್ತಾಗುತ್ತದೆ. ಈಗ ಕಷ್ಟ ಇದೆ, ನಾಳೆ ದಿನ ಖಂಡಿತವಾಗ್ಲೂ ಸುಖ ಬಂದೇ ಬರುತ್ತದೆ. ನೆಮ್ಮದಿಯಿಂದ ಇರುತ್ತೀಯ, ಚಿಂತೆ ಮಾಡಬೇಡ. ನಿನ್ನ ಜೊತೆಗೆ ನಿನ್ನ ತಂದೆ ತಾಯಿಯ ಆಶೀರ್ವಾದ ಇದೆ, ಗುರು ಹಿರಿಯರ ಆಶೀರ್ವಾದ ಇದೆ. ಇಡುವಂಥ ಹೆಜ್ಜೆ ಲೇಟ್ ಆದರೂ ಚಿಂತೆ ಇಲ್ಲ, ಶಾಶ್ವತವಾಗಿ ಇಡ್ತಾ ಇದ್ದೀಯ. ಅಲ್ಲಿ ಒಂದು ಆಶೀರ್ವಾದ, ದೈವದ ಆಶೀರ್ವಾದ ಇದೆ ಅಂತಲೇ ಅರ್ಥ. ಯೋಚನೆ ಮಾಡಬೇಡ, ನಿನ್ನ ಜೊತೆಗೆ ಸದಾಕಾಲ ನಾನಿದ್ದೇನೆ. ನಿನಗೆ ಆಶೀರ್ವಾದ ಮಾರ್ಗದರ್ಶನ ಎಲ್ಲವೂ ಕೊಡುತ್ತಾ ಬರ್ತಾ ಇದ್ದೇನೆ. ಇವತ್ತು ಒಂದು ಅದ್ಭುತವಾದ ಕಾರ್ಯ ನಿನ್ನಿಂದ ಆಗಲಿದೆ, ಅದಕ್ಕೇನು ಬೇಕು ತಯಾರಿ ಮಾಡಿಕೊ. ಅರ್ಥ ಆಯ್ತಲ್ಲ ನಾನು ಏನು ಹೇಳ್ತಾ ಇದ್ದೇನೆ ಅಂತ? ತುಂಬಿದ ಮನೆಯಲ್ಲಿ ಕೆಟ್ಟ ಶಬ್ದ ಎಂದೂ ಆಡಬೇಡ.
ಅವು ಅಸ್ತು ದೇವತೆಗಳು ಅಸ್ತು ಅಂದರೆ ತುಂಬ ತೊಂದರೆ ಆಗುತ್ತದೆ ಕಂದ, ಅರ್ಥ ಮಾಡಿಕೊ ಇದನ್ನು, ಸರಿನಾ? ಯೋಚನೆ ಮಾಡಬೇಡ. ಇವತ್ತು ಹಿಡಿದಂತೆ ಎಲ್ಲ ಕೆಲಸಗಳು ಸರಳವಾಗಿ ನೆಮ್ಮದಿಯಿಂದ ನಡೆದೇ ನಡೀತದೆ. ಇಂದು ಒಳ್ಳೆಯ ಸುದ್ದಿ ಇದೆ ಒಬ್ಬ ವ್ಯಕ್ತಿಯಿಂದ. ಸುಖದಿಂದ ಇರು.